ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. Nalugadiru Olave Hombisilolu episode nineteen. ಬೇಡದ ವಿಷಯವಲ್ಲ, ನಿನ್ನ ಜೀವನದ ಪ್ರಶ್ನೆ ಕಣೆ. ಗೆಳತಿಯ ಮಾತಿಗೆ ನಕ್ಕವಳು, ಹೋಗ್ಲಿ ಬಿಡೆ, ಇಷ್ಟು ದಿನ ನಾನು ಅವನನ್ನು ಪ್ರೀತಿಸಿದ್ದೇ ನಾನು ಮಾಡಿದ ಜೀವನದ ಮೊದಲ ತಪ್ಪು. ಇವಾಗಲಾದರೂ ನನ್ನಿಂದ ದೂರ ಹೋದ. ಅಕಸ್ಮಾತ್ ಇವ ನನ್ನ ಮದುವೆ ಆದಮೇಲೆ ಮತ್ತೆ ಅವಳನ್ನು ಮದುವೆ ಆಗಿದ್ದಿದ್ರೆ ಪ್ರೀತಿಗೆ ಮಾಡಿದ ಮೋಸಕ್ಕಿಂತ ಅದು ದೊಡ್ಡದಲ್ಲದೆ ಇದ್ದರೂ ಮತ್ತೂ ನನ್ನಪ್ಪನ ಮರ್ಯಾದೆ ಏನಾಗ್ತಾ ಇತ್ತು? ಎಲ್ಲಾದರೂ ಹಾಳಾಗಿ ಹೋಗಲಿ. ತನ್ನ ಕೋಪ ಗೆಳತಿಯ ಮುಂದೆ ತೋರಿಸದೆ ಸಾಧಾರಣವಾಗಿ ಹೇಳಿದ್ಲು. ಆದರೂ ಯಾರಿಗೂ ಹಾಳಾಗಿ ಹೋಗಿ ಎಂದು ಬಯಸದ ನಿನ್ನ ಬಾಯಲ್ಲಿ ಈ ಮಾತು ಬರುವಂತೆ ಮಾಡಿದ ಅವನಿಗೆ ಏನನ್ಬೇಕು? ತನ್ನ ಕೋಪ ಮತ್ತಷ್ಟು ಹೊರಹಾಕಲು ಪ್ರಯತ್ನಿಸುತ್ತಿದ್ದವಳನ್ನು ತಡೆದ ಕಿರಣ, ಜಮುನಾ, ನನಗೆ ಅದರ ಬಗ್ಗೆ ಮಾತನಾಡಲು ಇಷ್ಟವಿಲ್ಲ ಕಣೆ, ಪ್ಲೀಸ್ ಬೇರೆ ಏನಾದರೂ ಮಾತಾಡು, ಗೋಗರಿಯುವಂತೆ ಹೇಳಿದ್ಲು. ಆಯ್ತಮ್ಮ ಆಯಿತು. ಈ ಕುರ್ತಾ ಎಲ್ಲಿ ತಗೊಂಡೆ? ತುಂಬ ಚೆನ್ನಾಗಿದೆ. ನಿಂಗೆ ಸಿಗ್ತಾವಲ್ಲ ಇಂಥ ಒಳ್ಳೆಯ ಕುರ್ತಾ, ಅಥವಾ ನೀನು ಹಾಕ್ಕೊಂಡ್ರೆ ಇಷ್ಟು ಚಂದ ಕಾಣ್ತಾವ ಗೊತ್ತಿಲ್ಲ. ಗೆಳತಿಗೆ ಯಾವ ಬಟ್ಟೆ ಹಾಕಿದರೂ ಒಪ್ಪುವುದು ಕಂಡು ಮೆಚ್ಚುಗೆ ಸೂಚಿಸಿದ್ಲು. ನನಗೆ ಈಗಲೂ ಬಟ್ಟೆ ಬಗ್ಗೆ ಅಷ್ಟು ಕಾಳಜಿ ಇಲ್ವೇ, ಎಲ್ಲ ಫಟಾಫಟ ತಗೊಳ್ಳೋದೆ. ಆದರೆ ಮೊದಲೇ ನನಗೆ ಚೆನ್ನಾಗಿರೋದು ಸಿಕ್ಬಿಡುತ್ತೆ ಅಷ್ಟೆ. ಹೌದು, ಏನೋ ಮುಖ್ಯವಾದ ವಿಷಯ ಮಾತಾಡಬೇಕು ಅಂದೆ, ಏನದು? ಬಂದ ವಿಷಯ ಜ್ಞಾಪಕ ಮಾಡಿಕೊಂಡು ಪ್ರಸ್ತಾಪಿಸಿದ್ಲು. ನೀನು ಬೈಯೋಲ್ಲ ತಾನೇ? ಮೊದಲೇ ಕೇಳ್ತಿದ್ದೀನಿ, ಆಮೇಲೆ ಕೋಪನೂ ಮಾಡ್ಕೋಬಾರ್ದು, ಬೈಯಬಾರ್ದೆಂದು ಮೊದಲೇ ಹೇಳಿಬಿಟ್ಲು. ಬೈಯೋ ವಿಷಯ ಇದ್ದರೆ ಹೇಳೋಕೆ ಹೋಗಬೇಡ, ನಿಂಗೆ ಗೊತ್ತಲ್ವಾ ನಂಗೆ ಹಿಡ್ಸಲಿಲ್ಲ ಅಂದರೆ ಕೇಳೋಲ್ಲ ಅಂತ. ಮತ್ತೆ ಅಂತಹ ವಿಷಯ ಮಾತನಾಡೋದಾದರೂ ಯಾಕೆ? ಬೇಡವೇ ಬೇಡ ಬಿಡು. ಆಕೆ ಸರಾಗವಾಗಿ ಹಾಗೆ ಹೇಳಿದ್ದೆ ತಡ. ಲೇ ತಾಯಿ, ಹಾಗಲ್ಲ ನಾನು ಹೇಳಿದ್ದು, ಅದೇನು ಅಂತಹ ವಿಷಯ ಅಲ್ಲ, ನಿನ್ನ ಮದುವೆ ವಿಷಯ ಕಣೆ. ಭುವನ್ ಅಂತ ನಮ್ಮ ಮಾವನ, ಆಕೆಯ ಪತಿ, ಗೆಳೆಯ, ನಿಮ್ಮದೇ ಕಾಲೇಜ್ನಲ್ಲಿ ಉಪನ್ಯಾಸಕ ಅಂತೆ. ನಿನ್ನನ್ನು ನೋಡಿದ್ದಾರಂತೆ. ನಮ್ಮೂರಂತ ಗೊತ್ತಾಗಿ ನಮ್ಮ ಮಾವನಿಗೆ ಕರೆ ಮಾಡಿ ಕೇಳಿದರು ನಿನ್ನ ಬಗ್ಗೆ, ಹಾಗೆ ನಿನ್ನ ಅಭಿಪ್ರಾಯ ಸಹ. ನಮ್ಮ ಮಾವನು ಆ ಹುಡುಗ ಭಾರಿ ಒಳ್ಳೆಯವನು ಅಂದರು. ಅದಕ್ಕೆ ನೇರವಾಗಿ ನಿಂಗೆ ಹೇಳೋಣ ಅಂತ ಕರೆದದ್ದು. ಅಂಜಿಕೆಯೋ ಮತ್ತೊಂದು, ಒಟ್ಟಿನಲ್ಲಿ ಹೇಳಿ ಮುಗಿಸಿದ್ಲು ಜಮುನಾ. ಜಮ್ಮು, ಖಂಡಿತ ನನಗೆ ಈ ಮದುವೆ ಬಗ್ಗೆ ಆಸಕ್ತಿ ಇಲ್ಲ ಕಣೆ, ಬೇಜಾರಾಗಬೇಡ. ನಾನು ಇನ್ಮೇಲೆ ನನ್ನ ಜೀವನ ಅಪ್ಪ ಅಮ್ಮನೊಡನೆ ಕಳೆಯಬೇಕೆಂದು ನಿರ್ಧರಿಸಿದ್ದೀನಿ. ಅವರಷ್ಟು ನನ್ನನ್ನು ಪ್ರೀತಿ ಮಾಡುವ ಜೀವ ಮತ್ತೊಂದಿಲ್ಲ, ದೃಢವಿತ್ತು ಆಕೆಯ ಮಾತಲ್ಲಿ. ಹೀಗಂದರೆ ಹೇಗೆ? ನಿನಗೆ ನಿಮ್ಮಪ್ಪ ಅಮ್ಮನ ಮೇಲೆ ಎಷ್ಟು ಪ್ರೀತಿ ಗೌರವ ಇದೆ ಎಂದು ನನಗೆ ಅರ್ಥ ಆಗತ್ತೆ. ಜೀವನ ಪೂರ್ತಿ ಇಲ್ಲೆಯೇ ಇಲ್ಲಿಯೇ ಅವರೊಂದಿಗೆ ಅನ್ನೋದು ತಪ್ಪು. ಅವರಿಗೂ ನಿನ್ನದೇ ಯೋಚನೆ ಅನ್ನೋದು ಈ ಬುದ್ಧಿವಂತ ಮೂರ್ಖಳಿಗೆ ಅರ್ಥ ಆಗ್ತಿಲ್ವಾ ಹೇಗೆ? ಭುವನ್ ಬೇಡ ಅಂದರೆ ಪರವಾಗಿಲ್ಲ, ಆದರೆ ಮದುವೆನೇ ಆಗೋಲ್ಲ ಅನ್ನೋದು ದಡ್ಡತನ ಅಲ್ಲದೆ ಮತ್ತೇನು? ಪಾಠ ಹೇಳುವ ಗುರುವಿಗೆ ಪಾಠ ಶುರು ಮಾಡಿದ್ಲು ಗೆಳತಿ. ಹೌದು ಹೌದು, ನಾನು ಮೂರ್ಖಳೆ ಬಿಡು, ಇಲ್ಲಾಂದಿದ್ರೆ ಹೋಗಿ ಹೋಗಿ ಆ ಗೂಬೆಗೆ ಬೀಳ್ತಿದ್ನಾ? ಬುಸುಗುಟ್ಟಿದ್ದಳು ಈ ಬಾರಿ.
ನೋ ಕಿರಣ, ನೀನು ಅವನನ್ನು ಪ್ರೀತಿ ಮಾಡಿದ್ದೆ ಅನ್ನೋದೇ ಸುಳ್ಳು. ಕೋಪದಲ್ಲಿದ್ದವಳಿಗೆ ಮತ್ತೂ ಕೋಪ ಹತ್ತುವ ಮಾತನಾಡಿದ್ಲು. ತಲೆ ನೆಟ್ಟಗಿದೆಯಾ ಜಮುನಾ? ರೇಗಿದ್ಲು. ನೋಡು, ನೀನು ಕೋಪ ಮಾಡ್ಕೋಬೇಡ, ನನ್ನ ಮಗ ಎದ್ದೇಳ್ತಾನೆ ಮರಗಿತ್ತಿ. ಇದು ಕರುಣೆಯ ತಟವಲ್ಲ ನಮ್ಮ ಕಿರುಚಾಟಕ್ಕೆ ನಗುತ್ತಾ ಸುಮ್ಮನೆ ಹರಿದು ಹೋಗಲು. ನಮ್ಮ ಮನೆ, ಅಮ್ಮ ಹೊರಗಿದ್ದಾಳೆ, ನಾನ್ಯಾಕೆ ಹಾಗೆ ಹೇಳ್ತೀನಿ ಅಂತ ಸ್ವಲ್ಪ ಯೋಚನೆ ಮಾಡು. ನಾನು ನೆಮ್ಮದಿಯಾಗಿ ಇರಲು ಕಾರಣವೇ ಅದು. ಇವಾಗ ನಾನು ಕೇಳಿದ್ದಕ್ಕೆಲ್ಲ ಹೇಳು ನೋಡೋಣ. ಎಲ್ಲ ವಿಷಯದಲ್ಲೂ ಬುದ್ಧಿವಂತೆಯಾದ, ಪ್ರೀತಿ ವಿಷಯದಲ್ಲಿ ದಡ್ಡಿಯಾದ ಗೆಳತಿಯೇ ಜಮುನಾ ಹಾಗೆಂದ ತಕ್ಷಣ ಗುರ್ರೆಂದು ನೋಡಿದ್ಲು ಅವಳತ್ತ. ಅಬ್ಬಬ್ಬಾ, ಈ ಭಯೋತ್ಪಾದಕರ ಲುಕ್ ಕೊಡಬೇಡ ತಾಯಿ, ಕಣ್ಣಲ್ಲೇ ಕೆಂಡ ಉಗುಳ್ತೀಯಲ್ಲ, ಫೈರ್ ವುಮೆನ್ ಅಂತ ನಿಂಗೆ ಹೆಸರಿಡಬೇಕಿತ್ತು. ಗೆಳತಿಯ ಕೊನೆ ಮಾತಿಗೆ ರಪ್ಪನೆ ನೆನಪಾಗಿ ಹೋದ ಸೂರ್ಯ. ರೀ ಫೈರ್ ವುಮೆನ್ ಎಂದು ಕೂಗಿದ್ದ ಅಂದು. ತಾಯಿ, ನಿನ್ನ ಹರಿಕತೆ ನಿಲ್ಲಿಸ್ತೀಯಾ? ನಾನು ಹೋಗ್ಲಾ? ಎದ್ದೇಳಲು ಹೋದವಳ ಕೈ ಹಿಡಿದು ಜಗ್ಗಿದ್ದ ಜಮುನಾ, ಇದೊಂದು ಬಾರಿ ದಯವಿಟ್ಟು ನನ್ನ ಮಾತು ಕೇಳು ಗೆಳತಿಯಾಗಿ ಭಿನ್ನವಿಸಿಕೊಂಡ್ಲು. ಸರಿ ಹೇಳು, ಬಲವಂತವಾಗೇ ಕುಳಿತು ಹೇಳಿದ್ದು. ನೀನು ಅತೀ ಹೆಚ್ಚು ಹೊತ್ತು ಅಂದರೆ ಒಂದೆರಡು ಗಂಟೆ ಅಂಶ್ ಜೊತೆಗೆ ಮಾತಾಡಿದ್ಯಾ ಎಂದಾದರೂ? ಅವನು ಕಾಲ್ ಮಾಡಿಲ್ಲ ಅಂದರೆ ಹೆಚ್ಚು ಸಫರಾಗಿ ಚಡಪಡಿಸಿದ್ಯಾ? ನೀನು ಅವನ ಹತ್ರ ಇದ್ದಾಗ ಎಂದಾದರೂ ಹೃದಯದ ಲಯ ತಪ್ಪಿದ್ದಿದೆಯಾ? ಹೃದಯಾಂತರಾಳ ಹೃದಯಾಂತರಾಳದಲ್ಲಿ ಉನ್ಮಾದ ಪ್ರೇಮನಾದ ಹೊಮ್ಮಿದೆಯಾ? ದೂರ ಸರಿಯಲೇಬಾರದೆಂದು ಅನಿಸಿದೆಯಾ? ಅವ ನಿನ್ನಿಂದ ದೂರ ಹೋಗುವ ಪ್ರತಿ ಬಾರಿ ಖಾಲಿಯಾದ ಭಾವನೆ, ಏನೋ ಕಳ್ಕೊಂಡ ದುಃಖ ಆವರಿಸಿದೆಯಾ? ಸುಳ್ಳು ಹೇಳಿ ಎಂದಾದರೂ ಇಬ್ಬರು ಸುತ್ತಲೂ ಹೋಗಿದ್ದಿದೆಯಾ? ಅಥವಾ ಫೋನ್ ಕರೆಯಲ್ಲಿ ನಿಮ್ಮಪ್ಪನಿಗೆ ಗೊತ್ತಿಲ್ಲದೆ ಮಾತನಾಡಿದ್ದಿದೆಯಾ? ಅವನು ನಿನ್ನೊಡನೆ ಹೆಜ್ಜೆ ಬೆಸೆದಾಗ, ಕೈ ಸೋಕಿದಾಗ ಉಸಿರು ಏರಿಳಿತ ಆಗಿದ್ದಿದೆಯಾ? ನೀನೇ ಸೋತಂತೆ ಅವನೆದುರು ಇದ್ದಾಗ ಅನ್ನಿಸಿದ್ದಿದೆಯಾ? ಇಬ್ಬರು ಕೈ ಕೈ ಹಿಡಿದು ಸುತ್ತಿದ್ದಿದೆಯಾ? Long drive? ಸದ್ಯಕ್ಕೆ ಇಷ್ಟು ನಿಂಗೆ ಅನ್ನಿಸಿತ್ತಾ ಹೇಳು. ನಾನು ಆಗ ಹೇಳ್ತೀನಿ ನಿನ್ನದು ನಿಜವಾದ ಪ್ರೀತಿಯೋ ಇಲ್ಲವೋ ಎಂದು. ನೀನು ಬರೀ ನಿನ್ನಮ್ಮ ಅಪ್ಪ ಒಪ್ಪಿದ್ದಾರೆಂದು ಅವನನ್ನೇ ಮದುವೆಯಾಗುವುದೆಂದು ಒಪ್ಪಿದೆ. ಅಲ್ಲಿಂದ ಎರಡು ವರ್ಷ ಲವ್ ಮಾಡಿ ಮದುವೆಯಾಗೋಣ ಎಂದ, ಹ್ಞೂ ಅಂದೆ. ಇಷ್ಟೇ ನಡೆದದ್ದು. ಆದರೆ ನೀನು ಇದೇ ಪ್ರೀತಿ ಅಂದ್ಕೊಂಡೆ. ಪ್ರೀತಿಸಿದ ಪ್ರತಿ ಹುಡುಗಿಗೂ ಅನಿಸುತ್ತೆ ತನ್ನವನ ಜೊತೆಗೆ ಒಮ್ಮೆಯಾದರೂ ಫಿಲಮ್, ಲಾಂಗ್ ಡ್ರೈವ್ ಹೋಗಬೇಕೆಂದು. ಆದರೆ ಇದ್ಯಾವುದು ನೀನು ಯಾಕೆ ಮಾಡಿಲ್ಲ ಹೇಳು? ಎಲ್ಲಿ ಅಪ್ಪನ ಗೌರವಕ್ಕೆ ಧಕ್ಕೆ ಬರುತ್ತದೋ ಏನೋ ಎಂದು ಯೋಚಿಸಿದೆ ಅಷ್ಟೇ. ಅಲ್ಲಿ ಅವನಿಗಾಗಿ ನೀನು ಪರಿಶುದ್ಧ ಪ್ರೀತಿ ನೀಡಲಿಲ್ಲ ಕಿರಣ, ಅರ್ಥ ಮಾಡ್ಕೊ. ನಿನ್ನ ಮನಸ್ಸೇ ಹೇಳಿದೆ ಇವ ನಿಂಗೆ ತಕ್ಕ ಹುಡುಗನಲ್ಲವೆಂದು. ಅದಕ್ಕಾಗಿಯೇ ನಿನ್ನ ತಲೆಯಲ್ಲಿ ಪ್ರೀತಿ ಅಚ್ಚಾಗಿದೆಯೇ ಹೊರತು ಮನಸ್ಸಲ್ಲಲ್ಲ. ಇಷ್ಟೆಲ್ಲ ರಂಪರಾಮಾಯಣ ಮಾಡ್ತಿದ್ದ ನೀನು ಹೃದಯದಿಂದ ಪ್ರೇಮಿಸಿದ್ರೆ ಅಷ್ಟು ಸುಲಭವ ಪ್ರೀತಿ ದ್ವೇಷಕ್ಕೆ ತಿರುಗೋದು? ನೆವರ್. ಇಷ್ಟ ಬರೀ ಇಷ್ಟ ಮಾತ್ರ. ಇಷ್ಟು ಬೇಗ ದ್ವೇಷಿಸಲು ಸಾಧ್ಯ? ಬಿಡುವಿಲ್ಲದೆ ಗೆಳತಿಯ ಅರ್ಥ ಮಾಡಿಸಲು ಪ್ರಯತ್ನಿಸಿದಳು ಜಮುನಾ. ಕಾರಣ ಅವಳಲ್ಲಿ ಮತ್ತೊಂದು ಭಯವಿತ್ತು, ಎಲ್ಲಿ ಅವನೇ ತನ್ನ ಮೊದಲ ಪ್ರೀತಿಯೆಂದು ಇಲ್ಲದ ಪ್ರೀತಿಯ ನಡುವಲ್ಲಿ ಬೆಂದು ಹೋಗುವಳೆಂದು.
ಸಾಕಮ್ಮ ಸಾಕು ನಿನ್ನ ಉಪನ್ಯಾಸ. ನನಗೆ ಇಷ್ಟೊತ್ತು ಹೇಳಿದ್ದು ಕಾಲೇಜ್ನಲ್ಲಿ ನೀನು ನಿನ್ನ ಮಾವನನ್ನು ಪ್ರೀತಿಸಿ ಮದುವೆಯಾಗದೇ ಇದ್ದಿದ್ರೆ ಬ್ಯಾಕ್ ಸಬ್ಜೆಕ್ಟ್ಗಳನ್ನು ಪಾಸು ಮಾಡ್ಕೋಬಹುದಿತ್ತು. ಏನೇ ಹೇಳು, ಪ್ರೀತಿಯಲ್ಲಿ ಪಾಸ್ ಆಗಿಬಿಟ್ಟೆ, ಸಬ್ಜೆಕ್ಟ್ನಲ್ಲಿ ಫೇಲ್ ಆಗಿಬಿಟ್ಟೆ. ಆದರೆ ಇದು ಇಷ್ಟೊಂದು ನೀರಸ ಅಂತ ಇಷ್ಟು ದಿನಕ್ಕೆ ಅರ್ಥವಾಯಿತು. ಈ ಪ್ರೀತಿ ಅನ್ನೋ ಸಬ್ಜೆಕ್ಟ್ನಲ್ಲಿ ಡಾಕ್ಟರೇಟ್ ಅಂತೇನಾದರೂ ಕೊಡೋದಿದ್ರೆ ನಿನಗೆ ಕೊಡ್ಬೇಕು ನೋಡು. ಒಳಗೊಳಗೆ ನುಂಗಿಕೊಳ್ಳುತ್ತಾ ನೋವು ನುಂಗಿಕೊಳ್ಳುತ್ತಾ ಮಾತನಾಡುತ್ತಿದ್ಲು ಕಿರಣ. ನೀನು ಏನೇನೋ ಹೇಳಬೇಡ, ನಾನು ಕೇಳಿದ್ದ ಇಷ್ಟು ಪ್ರಶ್ನೆಗೆ ಉತ್ತರ ಹೇಳು, ಆಮೇಲೆ ನಾನು ಹೇಳ್ತೀನಿ ಡಾಕ್ಟರೇಟ್ ತಗೋಬಹುದೋ ಬೇಡವೋ ಅಂತ ಬೇಸರದಲ್ಲಿ ಹೇಳಿದ್ಲು. ಜಮುನಾ, ಇವಾಗ ಮತ್ತೆ ಹಳೆಯದೆಲ್ಲ ಕೆದಕಬೇಡ, ಆಗಿ ಹೋಗಿದ್ರ ಬಗ್ಗೆ ಯೋಚಿಸಿದಷ್ಟು ನೋವೇ ಹೆಚ್ಚು. ಇನ್ನು ಇಲ್ಲೇ ಇರ್ತೀಯ ಅಲ್ವಾ? ನಾನು ಮುಂದಿನ ವಾರ ಬರ್ತೀನಿ, ನಿನ್ನ ಮಗನ ಜೊತೆಗೆ ಆಟ ಆಡಲಾಗಲಿಲ್ಲ ಹೇಳಿ ಹೊರಡಲನುವಾದ್ಲು. ಜಮುನಾಳಿಗೂ ಗೊತ್ತಿತ್ತು ಅವಳ ಮನಸ್ಸು ರಾಡಿಯಾಗಿದೆ ಎಂದು. ಅದನ್ನು ಅರಿತವಳು ತೊಟ್ಟು ಕಾಫಿ ಕುಡಿದು ಹೋಗೇ. ಪ್ರತಿ ಬಾರಿ ಅವಳು ಅವಳ ಮನೆಯಲ್ಲಿ ಕಾಫಿಗೆ ಮಾತ್ರ ತಪ್ಪುತ್ತಿರಲಿಲ್ಲ. ಮುಂದಿನ ಬಾರಿ ಬಡ್ಡಿ ಸಮೇತ ವಸೂಲಿ ಮಾಡ್ತೀನಿ ಬೈ ಎನ್ನುತ್ತಲೇ ಹೊರಬಂದಳು. ಅಲ್ಲಿದ್ದ ಯಾರೆಡೆಗೂ ಗಮನ ನೀಡದೆ ಸೈಕಲ್ ತುಳಿಯುತ್ತಾ ಹೊರಟುಬಿಟ್ಲು. ತನ್ನ ಇನ್ನೊಬ್ಬ ಸಂಗಾತಿ, ಎಂದಿಗೂ ತನಗೆ ಪ್ರಶ್ನೆ ಮಾಡದೆ ಸದಾ ತನ್ನ ಮಾತನ್ನ ಮೌನವಾಗಿ ಆಲಿಸುವ ಗೆಳತಿ ಕರುಣೆಯ ತಟದ ಬಳಿ. ಅಜ್ಜಿ ಊರಿಗೆ ಹೋದವನೇ ಬ್ಯಾಗ್ ರೂಮಿನಲ್ಲಿಟ್ಟು ಅಡುಗೆ ಮನೆಗೆ ಓಡಿದ್ದ ಸೂರ್ಯ ಅಜ್ಜಿಯನ್ನ ಹುಡುಕುತ್ತಾ. ಸೂರ್ಯ ಬಂದ್ಯಾ ಮಗ? ಸದ್ಯ ಹಬ್ಬದ ದಿನವೇ ಬಂದಲ್ಲ, ಒಳ್ಳೇದಾಯ್ತು. ಹೆಂಗಿದ್ಯೋ? ಅಡುಗೆ ಮಾಡ್ಕೊಂಡು ಹೊಟ್ಟೆತುಂಬ ಉಮ್ತೀಯಾ ಇಲ್ವಾ? ಸಣ್ಣಗಾಗಿದೆಯಲ್ಲೋ? ಅವನ ಕೈ ಮುಟ್ಟಿ ಮುಟ್ಟಿ ನೋಡಿ ಹೇಳಿದವರು, ನಿಮ್ಮತ್ತೆ ಮುಚ್ಕೊಂಡು ಹೋ ಮುಂಚ್ಕೊಂಡು ಹೋದ್ಲಪ್ಪ, ನೀನು ಬಂದಿಲ್ಲ ಅಂತ. ಮತ್ತೆ ಊರಿಗೆ ಕರೆದ್ರೆ ನಾನು ಬರಲ್ಲ ಅಂತ ವಾದಿ ಮಾಡ್ಕೊಂಡು ಹೋದ್ಲು ನಿಮ್ಮ ಅಪ್ಪನ ತಾವ. ಅತ್ತೆ ಬಂದಾಗ ತಾನು ಬರದೇ ಇದ್ದದ್ದು ಅವನಿಗೂ ಬೇಸರವಾದರೂ ಯಾಕೋ ಅವರಿಗೆ ಸದ್ಯಕ್ಕೆ ಮುಖ ತೋರಿಸಲಾಗಿರಲಿಲ್ಲ. ಅದಿರಲಿ ಅಜ್ಜಿ, ನಾನು ಹೇಗೋ ಅತ್ತೆನ ಸಮಾಧಾನ ಮಾಡ್ತೀನಿ ಬಿಡು. ನೀನು ಹೇಗಿದ್ಯಾ? ತಾತ ಹೇಗಿದ್ದಾರೆ? ಮನೆಯಲ್ಲಿ ಎಲ್ಲ ಓಕೆನಾ? ಕೇಳುತ್ತಲೇ ಅಜ್ಜಿಯನ್ನು ಬಳಸಿ ತಾತನ ಕೋಣೆ ತಲುಪಿದ್ದ. ಆಮೇಲೆ ಹೇಳುತ್ತೇನೆ ಎಂದು ಕಣ್ಸನ್ನೆ ಮಾಡಿತು ಅಜ್ಜಿ. ಹೇಗಿದ್ದೀರಾ ತಾತ? ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡಿದವ ಪಕ್ಕದಲ್ಲಿ ಕೂತ. ಅಪ್ಪಾಜಿ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೀಯಾ? ಆದಷ್ಟು ಬೇಗ ನಿನ್ನಂಥ ಒಳ್ಳೆ ಗುಣ ಇರೋ ನನ್ನ ಮೊಮ್ಮಗಳನ್ನು ಯಾವಾಗ ಕರೆತರ್ತೀಯ ಅಪ್ಪಾಜಿ? ಅವನ್ನ ಮಾತ್ರ ತಾತ ಹಾಗೆ ಮಾತನಾಡಿಸೋದು. ಕಾರಣ ಸೂರ್ಯ ತೇಟು ರಾಮೇಗೌಡರ ಅಪ್ಪನ ಪಡಿಯಚ್ಚು. ಹಾಗಾಗಿ ತನ್ನಪ್ಪನೇ ಜನಿಸಿದ್ದಾನೆ ಎನ್ನುವ ಅವರ ಭಾವನೆಗೆ ಇಂದಿಗೂ ರೂಪದಲ್ಲೂ ವ್ಯಕ್ತಿತ್ವದಲ್ಲೂ ಸೂರ್ಯ ಧಕ್ಕೆ ತಂದಿಲ್ಲ. ತಾತ ಎಂದು ಅವರ ಮುಂದೆ ಚೂರು ಸಂಕೋಚ ನಾಚಿಕೆಯಲ್ಲೇ ಕುಳಿತ ಸೂರ್ಯನನ್ನ, ಇನ್ನೂ ಅವನು ಊಟ ಮಾಡಿಲ್ಲ, ಊಟ ಮಾಡಿದ್ಮೇಲೆ ಆ ಮಾತುಗಳೆಲ್ಲ, ಬಾರೋ ಸೂರ್ಯ ಎಬ್ಬಿಸಿದ್ರು ಅಜ್ಜಿ. ಹ್ಞೂ ಹೋಗು ಹೋಗು, ಅಜ್ಜಿ ಮಾಡಾಕಿದ್ ಬಾರ್ಸು, ಮುಂದೆ ಹೆಂಡ್ತಿ ಬಂದಾಗ ಈ ಸೇವೆ ಸಿಗೋಲ್ಲ ಎಂದು ಮೂತಿಯಲ್ಲೇ ನಕ್ಕರು ಅಜ್ಜ. ಅಡುಗೆ ಮನೆಯಲ್ಲಿ ಡೈನಿಂಗ್ ಟೇಬಲ್ ಇದ್ದರೂ ಅವನು ಒಲೆಯಿಂದ ಸ್ವಲ್ಪ ಅಂತರದಲ್ಲಿ ನೆಲದ ಮೇಲೆ ಕುಳಿತು ಊಟ ಮಾಡಿದರೇನೇ ತೃಪ್ತಿ.
ಹೋಳಿಗೆ ಜೊತೆಗೆ ಲೋಟದ ಗಟ್ಟಲೆ ತುಪ್ಪ ಸುರಿದುಕೊಂಡು ತಿಂದರೇನೆ ಅವನಿಗೆ ನೆಮ್ಮದಿ. ಅದರಲ್ಲೂ ಅಜ್ಜಿ ಮಾಡಿದ ತುಪ್ಪದ ರುಚಿಯೇ ಬೇರೆ. ಆ ಘಮ, ಆಹಾ! ಆ ರೀತಿಯ ಮತ್ತೆಂದೂ ಬೇರೆ ಬೇರೆಲ್ಲೇ ಹೋದರೂ ಆ ಸವಿ ಸಿಕ್ಕಿರಲಿಲ್ಲ. ಅವ ತುಪ್ಪ ಹಾಕಿಕೊಂಡು ಸಂತೋಷ ಪಡುತ್ತಾ ಬಾಯಿಗಿಡುವುದನ್ನೇ ಕಣ್ಣರಳಿಸಿ ಅಷ್ಟೇ ಆನಂದದಲ್ಲಿ ನೋಡುತ್ತಿತ್ತು ಅಜ್ಜಿ. ಅವನಿಗೆ ಇವಾಗ ಅವರೊಬ್ಬರೇ ಅಲ್ಲವೇ ಆಸರೆ. ಇನ್ನೂ ಒಂದು ತುತ್ತು ಬಾಯಿಗೆ ಇಟ್ಟಿರಲಿಲ್ಲ ಸೂರ್ಯ. ಆಗಲೇ ಆಗಮಿಸಿದ್ದಳು ಅತ್ತಿಗೆ ಚಂದನ. ಹ್ಞೂ, ಹಾಕಿ ಹಾಕಿ ಇನ್ನೊಂದೆರಡು. ತಿರ್ಗಾಡ್ಕೊಂಡು ಬರೋರ್ಗಿರೋ ಬೆಲೆ ಇಲ್ಲೇ ಇದ್ದು ನೋಡ್ಕೊಳ್ಳೋರ್ಗಿರಲ್ಲ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಹಚ್ಚೋ ಬುದ್ಧಿ ಈ ಮನೆಯಲ್ಲಿ. ಅಬ್ಬಬ್ಬಾ, ಅದು ಯಾವಾಗ ನೆಗೆದು ಬೀಳ್ತಾವೋ ಈ ಕೊಂಪೆಲಿರೋ ಮುದಿಗೂಬೆಗಳು. ಒಳಗೆ ಬರುತ್ತಲೇ ಗೊಣಗಿದ್ಲು. ಅವನ ಕೈನಲ್ಲಿನ ತುತ್ತು ಕೆಳಜಾರಿತ್ತು. ಮುಂದುವರಿಯುವುದು. ಎಲ್ಲರೂ ತಪ್ಪದ ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳೇನೇ ಇದ್ದರೂ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಕತೆ ಬಗ್ಗೆ ಅಂದರೆ ನಿಮಗೆ ಇಷ್ಟ ಆಯಿತಾ ಇಷ್ಟ ಆಗಲಿಲ್ವಾ ಅನ್ನೋದು ಕೂಡ ಕಮೆಂಟ್ ಮೂಲಕ ನೀವು ತಿಳಿಸಿ. Thank you. ಮತ್ತೊಮ್ಮೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.